ನಮ್ಮ ಹಿರಿಯರು ಅಷ್ಟೊಂದು ಬಲಶಾಲಿಯಾಗಿ ಶಕ್ತಿಶಾಲಿಯಾಗಿರ್ತಿದ್ರು, ನೂರು ವರ್ಷ ಬಾಳ್ತಿದ್ರು ಅಂದರೆ ಅದಕ್ಕೆ ಕಾರಣ ಅವ್ರು ತಿಂತಾ ಇರೋವಂಥ ಫುಡ್ಡಾಗಿತ್ತು. ಸೊ ಹಿಂದಿನ ಕಾಲದಲ್ಲಿ ಜಾಸ್ತಿ ಹುರುಳಿಕಾಳು ಮತ್ತು ರಾಗಿನ ಬಳಸ್ತಾಯಿದ್ರು. ಇದರಲ್ಲಿರುವಂಥ ಶಕ್ತಿ ಯಾವುದೇ ಒಂದು ಆಹಾರದಲ್ಲೂ ಇಲ್ಲ ಅಂತ ಹೇಳ್ತಾರೆ. ಹಾಗೆ ರುಚಿನೂ ಕೂಡ. ಹುರುಳಿಕಾಳು sambar ಮಾಡಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಅದ್ರ ಮುಂದೆ ಯಾವುದೇ ರೀತಿಯ ಜಂಕ್ ಫುಡ್ಗಳಾಗಲಿ, ಈಗಿನ ಜನ್ರೇಷನಲ್ಲಿ ತಿನ್ನುವಂಥ ಫಾಸ್ಟ್ ಫುಡ್ಗಳು ಕೂಡ ಅದ್ರ ಮುಂದೆ ಸಾಟಿನೇ ಇಲ್ಲ ಅಂತ ಹೇಳ್ಬೋದು. ಬನ್ನಿ ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಹೇಗೆ ಮಾಡೋದು ಅಂದರೆ ಹಿಂದಿನ ಕಾಲದವ್ರು ಹೇಗೆ ಮಾಡ್ತಿದ್ರು ಅದೇ ರೀತಿಯಾಗಿ ಅಮ್ಮ ಕೂಡ ಮಾಡ್ತಾರೆ. ಸೊ ನಾನು ಕೂಡ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫಸ್ಟು sambar ಪುಡಿ, ಖಾರದ ಪುಡಿನ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಹಾಗೆಯೇ ಈ ಮೊಳಕೆ ಹುರುಳಿಕಾಳು ಮತ್ತು ಒಂದು ಆಲೂಗೆಡ್ಡೆ, ಬೇಕಂದಲ್ಲಿ ಬದನೆಕಾಯಿ ಕೂಡ ಸೇರಿಸ್ಕೊಳ್ಳಿ. ಇಷ್ಟು ಚೆನ್ನಾಗಿ ಹುರ್ಕೊಂಡು ಆ ಒಂದು ಖಾರದ ಪುಡಿ ನೀರೇನಿತ್ತು ಅದನ್ನು ಸೇರಿಸ್ಕೊಂಡು ಉಪ್ಪು ಮತ್ತು ನೀರನ್ನು ಹಾಕಿ ವಿಷಲ್ ಹಾಕೋದಕ್ಕೆ ಬಿಟ್ಟಿದ್ದೀನಿ. ಒಂದು ಮೂರು ವಿಷಲ್ ಆದರೆ ಬೇಯ್ಕೊಳ್ಳುತ್ತೆ ಕಾಳು. ಸೊ ಅಷ್ಟರಲ್ಲಿ ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಒಂದು ಹಿಡಿಯಷ್ಟು ಕಾಯಿ ತುರಿ, ಒಂದು ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆನಂತರ ನೋಡೋ ಅಷ್ಟರಲ್ಲಿ ಕಾಳು ಕೂಡ ಬೆಂದಿತ್ತು, ವಿಷಲ್ ಕೂಡ ತಣ್ಣಗಾಗಿತ್ತು. ಸೊ ತುಂಬ ಪರ್ಫೆಕ್ಟಾಗಿ ಬೆಂದಿರುವಂಥ ಕಾಳನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನೀಗಾಗಲೇ ರುಬ್ಬಿಟ್ಟಿರುವಂಥ ಕಾಯಿ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಆಲ್ರೆಡಿ ನಾವು ಒಗ್ಗರಣೆ ಮತ್ತು ಉಪ್ಪು ಹಾಕಿರೋದ್ರಿಂದ ಈಗ ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕುವಂಥ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಕುದ್ದಿರುವಂಥ ಸಾಂಬಾರನ್ನ ಮುದ್ದೆ ಜೊತೆ ಹಾಕ್ಕೊಂಡು ಸೈಡಲ್ಲಿ ಒಂದು ಉಪ್ಪಿನಕಾಯಿ ಇಟ್ಕೊಂಡು ಆನಂತರ ನಾವು ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಇದೇ ರೀತಿಯಾದಂಥ ಸಾಂಪ್ರದಾಯಿಕ ಅಡುಗೆಗಳನ್ನ ಜಾಸ್ತಿ ಬಳಸೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ರುಚಿ ಕೂಡ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.